D K Shivakumar ಎಲ್ಲ ಕಡೆ ಹೋಗಿ ನಾನು ಈ ಸಾರಿ ಮುಖ್ಯಮಂತ್ರಿ ಆಗ್ತೀನಿ ಮುಖ್ಯಮಂತ್ರಿ ಆಗ್ತೀನಿ ಓಟ್ ಹಾಕಿ ಅಂತ ಹಾಕ್ಸ್ಕೊಂಬಿಟ್ಟು ಅವ್ರ ಕೈಲಿ ಮುಖ್ಯಮಂತ್ರಿ ಆಗೋಕ್ಕೆ ಆಗಿಲ್ಲ.
ಎರಡು ರೂಪಾಯಿ ಕೊಟ್ಟು ನೂರು ರೂಪಾಯಿ ಕಿತ್ಕೊಳ್ಳೋ ಸರ್ಕಾರ ಇದು.
ಬೆಂಗಳೂರಲ್ಲ ಇದು, ಒಂಥರ ಕಾಡು ದಾರಿ ಥರ ಆಗಿದೆ ಬೆಂಗಳೂರಲ್ಲಿ ರೋಡುಗಳು.
ಯಾವ ರೋಡಲ್ಲಿ ನೋಡ್ರು ಹಳ್ಳ ಗುಂಡಿ ಹಳ್ಳ ಗುಂಡಿ, ಏನೋ ಒಂದೊಂದು ಅಡಿ ಐತೆ ಗುಂಡಿಗಳು.
ಫಸ್ಟು ರೋಡ್ ಸರಿ ಮಾಡೋಕ್ಕೆ ಹೇಳಿ, ಆಮೇಲೆ ಬ್ರ್ಯಾಂಡ್ ಬೆಂಗಳೂರು, ಆಮೇಲೆ ಇನ್ನೊಂದು ಇನ್ನೊಂದು ಮಾಡು. ರಸ್ತೆಗಳೇ ಸರಿ ಇಲ್ಲ, ಬ್ರ್ಯಾಂಡ್ ಬೆಂಗಳೂರು ಮಾಡಿ ಏನು ನಾವು ಗ್ಯಾರಂಟಿ ಕೊಡ್ತಾ ಇದ್ದೇವೆ ಅಂತ ಹೊರತು ಜನರಿಗೆ ಅಭಿವೃದ್ಧಿಯನ್ನು ಈ ಮಾಡ್ತಾನೇ ಇಲ್ಲ. ಅದಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಇದು ಮುಸ್ಲಿಂ ಸರ್ಕಾರನೇ ಅಲ್ವಾ ಸರ್? ಅದಕ್ಕೆ ಎಲ್ಲ ಅವ್ರಿಗೆ ಒಳ್ಳೇದು ಮಾಡುತ್ತೆ. ಹಿಂದೂಗಳು ಸರ್ಕಾರ ಆಗಿದ್ದು ಹಿಂದೂಗಳಿಗೆ ಒಳ್ಳೇದು ಮಾಡೋದು. ಯಾರು ಹೆಂಗನ ಹಾಳಾಗೋಗ್ಲಿ, ನಮ್ಮ ಹೆಂಡತಿ ಮಕ್ಕಳು ನಮ್ಮ ಬಂಧು ಬಳಗ ಚೆನ್ನಾಗಿದ್ರೆ ಸಾಕು ಅಂತ ಅನ್ನೋರೇ ಈಗ ರಾಜಕೀಯ ಮಾಡ್ತಾ ಇರೋದು.
ಸರ್ ನಮಸ್ತೆ, ನಿಮ್ಮ ಹೆಸರು?
ಲಕ್ಷ್ಮೀನಾರಾಯಣ ಅಂತ.
ಸರ್, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಗ್ಯಾರಂಟಿ ಯೋಜನೆ ಕೊಟ್ಟಿತ್ತು, ಸಿಗ್ತಿದ್ಯಾ ಸರ್?
ಹ್ಞೂ ಎಲ್ಲಿ ಸಿಗ್ತಾ ಇದೆ ಸರ್? ಫಿಫ್ಟಿ ಪರ್ಸೆಂಟ್ ಸಿಗ್ತಾ ಇದೆ, ಫಿಫ್ಟಿ ಪರ್ಸೆಂಟ್ ಸಿಗ್ತಾ ಇಲ್ಲ. ಆಮೇಲೆ ಗ್ಯಾರಂಟಿ ಯೋಜನೆ ಅಂತ ಯಾವ ಅಭಿವೃದ್ಧಿ ಕೆಲಸನೂ ಆಗ್ತಾಯಿಲ್ಲ. ಸುಮ್ಮನೆ ಇವರು ಎಲ್ಲ ಬೆಲೆಗಳು ಜಾಸ್ತಿ ಮಾಡ್ತಾಯಿದ್ದಾರೆ, ಸಂಬಳಗಳು ಮಾತ್ರ ಜಾಸ್ತಿ ಮಾಡ್ತಾಯಿಲ್ಲ. ಎಲ್ಲ ಬಡವ್ರ ತೊಂದರೆನೇ ಹೊರತು ಅನುಕೂ ಅನುಕೂಲ ಯಾವುದೂ ಇಲ್ಲ, ಎಲ್ಲ ಅನನುಕೂಲನೇ ಆಗ್ತಾಯಿದೆ. ಇದರಿಂದ ಸರ್ಕಾರ ಏನು ಅಷ್ಟು ಚೆನ್ನಾಗಿ ನಡೆಸ್ತಾ ಇಲ್ಲ.
ಸರ್ ಈಗ
ಏನೋ ಅವರವರು ಇದಕ್ಕೆ ತಕ್ಕನಂಗೆ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ. ಬೇರೆ ಬಡವ್ರಿಗೆ ಅನುಕೂಲ ಆಗುವಂಥದ್ದು ಯಾವುದೂ ಮಾಡ್ತಾಯಿಲ್ಲ.
ಅಲ್ಲ ಸರ್, ನೀವೀಗ ಆಟೋ ಡ್ರೈವರ್ ಆಗಿ ಬೆಂಗಳೂರಲ್ಲಿ ಎಲ್ಲ ಕಡೆ ಓಡಾಡ್ತೀರಿ, ರಸ್ತೆ ಹೇಗಿದೆ?
ಹಾಂ, ಆಯ್ಯೋ ಸೆವೆಂಟಿ ಏಯ್ಟಿ ಪರ್ಸೆಂಟ್ ರಸ್ತೆ ಹಾಳಾಗಿದೆ ಸರ್. ಇರೋ twenty percent B J P ಸರ್ಕಾರದಲ್ಲಿ ಏನು ಸಿಮೆಂಟ್ ರೋಡ್ ಮಾಡಿದ್ರೆ ಅದು ಸ್ವಲ್ಪ ಪರವಾಗಿಲ್ಲ. ಇವರು ಯಾರು ಕಾಂಗ್ರೆಸ್ ಎಮ್ ಎಲ್ ಎಗಳಿದ್ದಾರೆ ಅವರಲ್ಲಿ ಮಾತ್ರ ಒಂದು ten percent twenty percent ready ಆಗಿದೆ. ಇನ್ನು ಏಯ್ಟಿ ಪರ್ಸೆಂಟ್ ಎಲ್ಲ ಹಾಳಾಗಿದೆ ಸರ್. ಒಂದು ರೋಡ್ಗೆ ಹತ್ತಡಿ ರೋಡ್ಗೆ ಹತ್ತು ಹತ್ತು ಗುಂಡಿ ಇದ್ದಾವೆ ಸರ್. ಹೇಳೋಕ್ಕೆ ಹೋಗಬೇಡಿ ಗುಂಡಿ ಅಂತೂ.
ಅಲ್ಲ ಗುಂಡಿ
ಬೆಂಗಳೂರಲ್ಲ ಇದು, ಒಂಥರ ಕಾಡು ದಾರಿ ಥರ ಆಗಿದೆ ಬೆಂಗಳೂರಲ್ಲಿ ರೋಡುಗಳು. ಏನು ಹೇಳೋಕ್ಕೆ ಆಗಲ್ಲ ಇವ್ರಿಗೆ. ಹೇಳಿ ಹೇಳಿ ಸ್ಟ್ರೈಕ್ ಮಾಡಿ ಎಲ್ಲ ಮಾಡಿ ಏನು ಮಾಡೋದು, ನಾವು ಗ್ಯಾರಂಟಿ ಕೊಡ್ತಾ ಇದ್ದೇವೆ ಅಂತ ಹೊರತು ಜನರಿಗೆ ಅಭಿವೃದ್ಧಿಯನ್ನು ಈ ಮಾಡ್ತಾನೇ ಇಲ್ಲ. ಅದಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ಸರ್, ಈಗ ಮಳೆ ಟೈಮಲ್ಲಿ ರಸ್ತೆಯಲ್ಲಿ ಹೋದ್ರೆ ಚರಂಡಿ ಯಾವುದು ರಸ್ತೆ ಯಾವುದು ಅಂತೆಲ್ಲ ಗೊತ್ತಾಗಲ್ಲ.
ಹ್ಞೂ ಗೊತ್ತಾಗಲ್ಲ, ಫುಲ್ ಚರಂಡಿನೇ ಅನ್ಕೊಬೇಕು, ಗಾಡಿ ಓಡ್ಸೋಕ್ಕೆ ಆಗಲ್ಲ. ಅದರಿಂದನೇ ಬೆಂಗಳೂರಾದ ಟ್ರಾಫಿಕ್ ಜಾಮ್ ಆಗ್ತಾಯಿದೆ. ಮುಂದೆ ನೀರು ತುಂಬಿರುತ್ತೆ, ಗುಂಡಿ ಯಾವುದು ರಸ್ತೆ ಯಾವುದು ಅಂತಲೇ ಗೊತ್ತಾಗಲ್ಲ. ಜೋರಾಗಿ ಹೋದರೆ ಗುಂಡಿ ಬೀಳ್ತೀವಿ, ಇಲ್ಲ ಪ್ರಾಣ ಕಳ್ಕೊತೀವಿ, ಇಲ್ಲ ಗಾಡಿ ಎಫೆಕ್ಟ್ ಆಗುತ್ತೆ, ಇಲ್ಲ ನಮ್ಮ ಕೈ ಕಾಲು ಲೇಟ್ ಆಗುತ್ತೆ ಅಷ್ಟೇ. ಏನೂ ಅನುಕೂಲ ಇಲ್ಲ.
ಆದರೆ ಡಿ ಕೆ ಶಿವಕುಮಾರ್ ಇದು ಬ್ರ್ಯಾಂಡ್ ಬೆಂಗಳೂರು.
ಏನಕ್ಕೆ ಸರ್? ಫಸ್ಟು ರೋಡ್ ಸರಿ ಮಾಡೋಕ್ಕೆ ಹೇಳಿ, ಆಮೇಲೆ ಬ್ರ್ಯಾಂಡ್ ಬೆಂಗಳೂರು, ಆಮೇಲೆ ಇನ್ನೊಂದು ಇನ್ನೊಂದು ಮಾಡು. ರಸ್ತೆಗಳೇ ಸರಿ ಇಲ್ಲ, ಬ್ರ್ಯಾಂಡ್ ಬೆಂಗಳೂರು ಮಾಡಿ ಏನು ಎಲ್ಲ ಸಹಾಯಕ ಬ್ರ್ಯಾಂಡ್ ಬೆಂಗಳೂರು ಮಾಡೋದು? ಒಂದು ರೋಡು ಸರಿ ಇಲ್ಲ. ಏಯ್ಟಿ ಪರ್ಸೆಂಟ್ ರೋಡ್ ಬೆಂಗಳೂರಲ್ಲಿ ಸರಿಯೇ ಇಲ್ಲ. ನಾವು ದಿನಕ್ಕೆ ಸುಮಾರು ನೂರು ಕಿಲೋಮೀಟ್ರ್ ಬೆಂಗಳೂರು ಸುತ್ತೀವಿ ಎಲ್ಲ ಕಡೆಯೂ. ಏಯ್ಟಿ ಪರ್ಸೆಂಟ್ ರೋಡಂತೂ ಚೆನ್ನಾಗೇ ಇಲ್ಲ.
ಬೇಕಾದರೆ ಅವರೇ ಒಂದು ಆಟೋದಲ್ಲಿ ಕೂತ್ಕೊಂಡು ಎಲ್ಲ ರೌಂಡ್ ಹಾಕ್ಲಿ. ಯಾವುದೋ ಒಂದು ರೋಡ್ ಬಂದ್ಬಿಟ್ಟು ನಾವು ರೌಂಡ್ ಅಪ್ ಮಾಡ್ದೋ ರೌಂಡ್ ಅಪ್ ಮಾಡ್ದೋ ಅಂತ ಹೇಳ್ಬಿಟ್ಟು ಹೋಗಿ ಹಂಗೆ ಹಿಂಗೆ ಮಾಡ್ತೀವಿ ಅಂತ ಹೇಳೋದಲ್ಲ. ಫಸ್ಟು ಬೆಂಗಳೂರು ಫುಲ್ ರೌಂಡ್ ಹಾಕ್ಲಿ, ಒಂದು ಆಟೋದಲ್ಲಿ ಕೂತ್ಕೊಂಡು ರೌಂಡ್ ಹಾಕ್ಲಿ. ಯಾಕಂದರೆ ಆಟೋದವ್ರಿಗೆ ಬೆಂಗಳೂರು ಪೂರ್ತಿ ಗೊತ್ತಿರೋದು, ಬೇರೆ ಯಾರಿಗೂ ಗೊತ್ತಿರೋಲ್ಲ.
ಅಂದ್ರೆ ಗಲ್ಲಿ ಗಲ್ಲಿ ಸುತ್ತಲಿ ಅಂತ ಹೇಳ್ತೀರಿ.
ಗಲ್ಲಿ ಆಗಲಿ ಮೇನ್ ರೋಡ್ ಆಗಲಿ ಯಾವುದೂ ಚೆನ್ನಾಗಿಲ್ಲ ಸರ್. ಇವಾಗ ಯಾವುದು ಬೇಡ, ಇಲ್ಲಿ ಹತ್ರದಲ್ಲಿ ನ್ಯೂ ಬಿ ರೋಡಿಂದ ಗಂಗಮ್ಮ ಸರ್ಕಲ್ ರೋಡ್ ಬರಲಿ, ದ ಹಿಂಗೆ ಅಲ್ಲಾಡುತ್ತೆ ಗಾಡಿ, ಫುಲ್ ಅಲ್ಲಾಡುತ್ತೆ. ಒಂದು ಸು ಯಾರನ್ನ ಹೆಂಗ್ ಹೆಂಗಸ್ರು ಮಕ್ಕಳು ಹೋದರೆ ಆ ಗುಡ್ಡಿ ಬಿದ್ದು ಅವರು ಏಟ್ ಮಾಡ್ಕೊಳೋದೇ ಹೊರತು ಒಂದು ರೋಡು ಚೆನ್ನಾಗಿಲ್ಲ.
ಈಗ ನೋಡೋದಾದ್ರೆ ಬಜೆಟ್ ಅಲ್ಲಿ ವಕ್ಫ್ ಬೋರ್ಡ್ ಅಭಿವೃದ್ಧಿಗೆ ಅಂತೇಳಿ ನೂರ ಐವತ್ತು ಕೋಟಿ, ಆ, ಈಗ ಮುಸ್ಲಿಂ ಕಾಲೋನಿ ಅಭಿವೃದ್ಧಿಗೆ ಅಂತೇಳಿ ಒಂದ್ ಸಾವಿರ ಕೋಟಿ.
ಹ್ಞೂ ಇದು ಮುಸ್ಲಿಂ ಸರ್ಕಾರನೇ ಅಲ್ವಾ ಸರ್? ಅದಕ್ಕೆ ಎಲ್ಲ ಅವ್ರಿಗೆ ಒಳ್ಳೇದು ಮಾಡುತ್ತೆ. ಹಿಂದೂಗಳು ಸರ್ಕಾರ ಆಗಿದ್ದು ಹಿಂದೂಗಳಿಗೆ ಒಳ್ಳೇದು ಮಾಡೋದು. ಎಲ್ಲ ಮುಸ್ಲಿಮು ಮಾಡಬಾರ್ದು ಅಂತ ಹೇಳಲ್ಲ, ಅವ್ರಿಗೂ ಏನು ಸ್ವಲ್ಪ ಕೊಡಬೇಕು, ಹಿಂದೂಗಳಿಗೂ ಸ್ವಲ್ಪ. ಎಲ್ಲ ಮುಸ್ಲಿಮ್ ಅವ್ರಿಗೆ ಕೊಟ್ಬಿಟ್ರೆ ಹಿಂದೂಗಳೇನಕ್ಕೆ ಕರ್ನಾಟಕದಲ್ಲಿ ಇದು ಇಂಡಿಯಾ ಅನ್ನೋದೇನಕ್ಕೆ, ಕರ್ನಾಟಕ ಅನ್ನೋದೇನಕ್ಕೆ, ಇಲ್ಲಿ ನಾವು ಬದುಕ್ತಾ ಇರೋದೇನಕ್ಕೆ, ಎಲ್ಲ ಅವ್ರಿಗೆ ಕೊಟ್ಬಿಟ್ಟು ಪಾಕಿಸ್ತಾನ ಮಾಡಿಬಿಡ್ಲಿ ಬಿಡಿ ಬೆಂಗಳೂರನ್ನ. ಬೆಂಗಳೂರಲ್ಲ, ಇಂಡಿಯಾನೇ ಪಾಕಿಸ್ತಾನ ಮಾಡಿಬಿಡ್ಲಿ.
ಈಗ ಬೆಂಗಳೂರಲ್ಲಿ ದಿನನಿತ್ಯ ನಡೆಯುತ್ತಿರುವಂತ ಅಹಿತಕರ ಘಟನೆ, ರಸ್ತೆಯಲ್ಲೇ ತಲ್ವಾರ್ ಹಿಡ್ಕೊಂಡು ಓಡಾಡ್ತಾರೆ.
ಹಾಂ ಹಾಂ
ನಿನ್ನೆ ಅಷ್ಟೇ ರಸ್ತೆಯಲ್ಲಿ ಹೊಡೆದಾಡಿಕೊಂಡ ವಿಡಿಯೋಸ್ ಎಲ್ಲ ವೈರಲ್ ಆಗ್ತಿತ್ತು. ಈ ರೀತಿ ಅಹಿತಕರ ಘಟನೆ ದಿನನಿತ್ಯ ನಡೀತಾ ಇದೆ, ಏನ್ ಹೇಳ್ತೀರಿ?
ಏನು ಹೇಳ್ತೀರಿ?
ಬೆಂಗಳೂರು ಸೇಫಾ?
ಇವರು ಸರ್ಕಾರ ಬರೋದೇ ಅದಕ್ಕಲ್ವಾ? ಕಾಂಗ್ರೆಸ್ ಸರ್ಕಾರ ಬಂದರೆ ಅವರು ಜಾಸ್ತಿ ಇದು ಮಾಡೋದು ಜಾಸ್ತಿ, ರೋಡಿಸಮ್ ಮಾಡೋದು ಜಾಸ್ತಿ. ಇವರು ಏನೂ ಆ್ಯಕ್ಷನ್ ತಗೊಳಲ್ಲ, ಸುಮ್ಮನೆ ಏನೋ ಸುದ್ದಿಗೆ ಹೋದರೆ ನಮ್ಗೆ ಓಟ್ ಬೀಳಲ್ಲ, ಆಮೇಲೆ ನಮ್ಮನ್ನ ಎದುರಿಸ್ತಾರೆ, ಅದು ಇದು ಅಂತ ಏನೋ ಕಾರಣಗಳು ಹೇಳಿ ಸುಮ್ಮನೆ ಆಗ್ತಾರೆ. ರೌಡಿ ರಾಜ್ಯ ಆಗೋಗ್ಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ. ನಾವೇ ಏನೋ ಕೇಳೋಕೆ ಹೋದರೆ ನಿಂದೇ ತಪ್ಪು, ನಾ ನೀವೇ ಯಾಕೆ ಹೋಗ್ತೀರ ಅವ್ರ ತಂಟೆಗೆ, ಅದು ಇದು ಏನೋ ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲ ಹೇಳ್ತಾರೆ. ಏನು ಮಾಡೋಕ್ಕಾಗುತ್ತೆ? ಇನ್ನೊಂದು ನಮ್ಮ ಜನದ ತಪ್ಪು. ಯಾರೋ ಒಬ್ರು ಕೇಳೋಕೆ ಹೋದರೆ ಹತ್ತು ಜನ ಸೇರಬೇಕು, ಸೇರಲ್ಲ. ಏ ಅವ್ನು ಕೇಳ್ತಾನೆ, ಅವ್ನ ಪಾಡ್ಗೆ ಅವ್ನು ಕೇಳ್ಕೊಂಡಿಬಿಟ್ಟು ನಮಗೇನು ಬೇಕು ಅಂತ ಅವ್ರ ಪಾಡ್ಗೆ ಅವ್ರು ಹೋಗ್ತಾರೆ. ಇದಾಗಿ ಅವರು ಸ್ವಲ್ಪ ಸ್ಟ್ಯಾಂಡರ್ಡಾಗಿ ಮೇಲೆದ್ದಿದ್ದಾರೆ ಅಷ್ಟೇ. ಎಲ್ಲಿ ಸಾರ್ dk shivakumar ಎಲ್ಲ ಕಡೆ ಹೋಗಿ ನಾನು ಈ ಸಾರಿ ಮುಖ್ಯಮಂತ್ರಿ ಆಗ್ತೀನಿ ಮುಖ್ಯಮಂತ್ರಿ ಆಗ್ತೀನಿ ಓಟ್ ಹಾಕಿ ಅಂತ ಹಾಕ್ಸ್ಕೊಂಬಿಟ್ಟು ಅವ್ರ ಕೈಲಿ ಮುಖ್ಯಮಂತ್ರಿ ಆಗೋಕ್ಕೆ ಆಗಿಲ್ಲ. ಅವ್ರ ಕೈಲಿ ಆಗೋದು ಇಲ್ಲ ಬಿಡಿ. ಯಾಕಂದರೆ ಅವ್ರಿಗೆ ಹ್ಞೂ ಆಗೋಕ್ಕಾಗಲ್ಲ. ಹಿಂದೂ ಒಬ್ಬ ಒಕ್ಕಲಿಗ ಆಗಿ ಒಬ್ಬ ಹಿಂದೂ ಆಗಿ ಮುಖ್ಯಮಂತ್ರಿ ಆಗಿ ಏನೋ ಇದೆಲ್ಲ ಇದು ಮಾಡ್ತಾರೆ ಅಂದರೆ ಅವರು ಮುಖ್ಯಮಂತ್ರಿ ಆಗೋಕ್ಕಾಗಲ್ಲ. ಎಲ್ಲ ಅವ್ರಿಗೆ ಸಪೋರ್ಟು, ಅವ್ರು ಹೇಳ್ದಂಗೆ ಕೇಳೋಣ ಹಂಗೆ ಹಿಂಗೆ ಹೇಳ್ಕೊಬರ್ತಾ ಇದ್ದಾರೆ. ಇನ್ನೆಲ್ಲಿ ನಮಗೆ ಹಿಂದೂಗಳಿಗೆ ಎಲ್ಲಿ ಸಪೋರ್ಟ್ ಇರುತ್ತೆ? ಏನಿಲ್ಲ ಸರ್, ಏನು ಹೇಳೋಕ್ಕೆ ಇಲ್ಲ. ಸುಮ್ಮನೆ ಕಾಂಗ್ರೆಸ್ ಸರ್ಕಾರನೇ ಮುಸ್ಲಿಮ್ರಿಗೋಸ್ಕರ, ಹಿಂದೂಗಳಿಗೇನು ಉಪಯೋಗ ಆಗಲ್ಲ. ಅಲ್ಲ ಸಾಕ್ಷಿ ಅಲ್ಲಿ ನಾಗಮಂಗಲದಲ್ಲ ಅಷ್ಟೊಂದು ಆಯಿತು, ಅದಕ್ಕೂ ಏನು ಆಕ್ಷನ್ ತಗೊಂಡಿಲ್ಲ. ಆಮೇಲೆ ಇಲ್ಲಿ ಕಾಡ್ಗೊಂಡಳ್ಳೆಲ್ಲ ಆಯಿತು, ಆಮೇಲೆ ಹುಬ್ಳಿ ಅಲ್ಲೆಲ್ಲೆಲ್ಲ ಎಲ್ಲ ಎಲ್ಲ ಕಡೆನೂ ಆಯಿತು. ಎಷ್ಟು ಆಕ್ಷನ್ ತಗೊಂಬೋದಾಗಿತ್ತು, ಏನು ತಗೊಳ್ಳೇ ಇಲ್ಲ ಅವರು.
ಈಗ ಡಿ ಜೆ ಹಳ್ಳಿ ಕೆ ಜಿ ಹಳ್ಳಿ ಅಲ್ಲಿ ಮತ್ತೆ ನೋಡಿದ್ರು ಸರ್.
ಹಾಂ, ಏನೂ ತಗೊಂಡಿಲ್ಲ. ತಗೊಂಡಿದ್ರೆ ಎಷ್ಟು ಆಕ್ಷನ್ ತಗೊಂಡು ಏನೋ ಮಾಡ್ಬೋದಾಗಿತ್ತು, ಏನೂ ತಗೊಂಡಿಲ್ಲ. ಅದಕ್ಕೆ ಅಲ್ಲೇ ಇದು ಕಾಣುತ್ತೆ ಇದು ಯಾರ ಸರ್ಕಾರ ಅಂತ ಅಲ್ವಾ?
ಸರ್ ಈಗ
ನಾವು ಹೇಳೋದೇ ಬೇಕಾಗಿಲ್ಲ.
ಈಗ ಆಟೋ ಡ್ರೈವರ್ ಹತ್ರ ಒಂದು ಕೇಳಿದ್ರೆ ರ್ಯಾಪಿಡೋದಿಂದ ಸಮಸ್ಯೆ ಅಂತ ಹೇಳ್ತಾರೆ.
ಹ್ಞೂ ಹಂಡ್ರೆಡ್ ಪರ್ಸೆಂಟ್ ಸರ್. ಎಷ್ಟು ಸಾರಿ ಸ್ಟ್ರೈಕ್ ಮಾಡಿದ್ರು ಇವರು ಏನು ಆಕ್ಷನ್ ತಗೊಂತ ಇಲ್ಲ. ಅದಕ್ಕೆ ಇವಾಗ ನಮ್ಮ ಆಟೋ ಸಂಘದವರು ರಾಷ್ಟ್ರಪತಿಗೆ ಪತ್ರ ಬರ ಬರೆಯೋಕ್ಕೆ, ದಯಾಮರಣ ಪ ಪತ್ರ ಬರೆಯೋಕ್ಕೆ ಇದ್ದವ್ರೆ.
ಆ ಥರ ಮಾಡಿದ್ರೆ ಏನೋ ಸರೋಗುತ್ತೆ ಏನೋ ನೋಡ್ತೀವಿ. ಅದು ಆಗಿಲ್ಲ ಅಂದರೆ ಮುಂದಿನ ಕ್ರಮ ಏನು ತಗೊಬೇಕು ನೋಡ್ತೀವಿ ಅಷ್ಟೇ. ಇವಾಗ ಈ ರಾಜ್ಯದಲ್ಲಿ ಆ ಥರ ಏನು ಆಗಲಿಲ್ಲ ಅಂದರೆ ಇನ್ನು ನಾವು ರಾಷ್ಟ್ರಪತಿಯವ್ರಿಗೆ ಪತ್ರ ಬರೆದು ಅಲ್ಲಿಂದ ಏನನ್ನ ಪರಿಹಾರ ತಗೊಬೇಕು, ಇಲ್ಲ ಅಂದರೆ ಆಗಲ್ಲ.
ಈಗ ಅಲ್ಲ ಸರ್, ಈಗ ಎಲ್ಲ ಆಟೋ ಡ್ರೈವರ್ಸ್ ಎಲ್ಲ ಸೇರಿ
ಹ್ಞೂ
ರಾಮಲಿಂಗಾರೆಡ್ಡಿ ಅವರಿಗೆ ಮನವಿ ಕೊಟ್ರಿ
ಎಷ್ಟು ಸಾರಿ ಸರ್ ಕೊಡೋದು? ಎಷ್ಟು ಸಾರಿ ಕೊಡೋದು? ಒಂದು ಸಾರಿನ, ಎರಡು ಸಾರಿನ, ಮೂರು ಸಾರಿನ, ಎಷ್ಟು ಸಾರಿ ಸ್ಟ್ರೈಕ್ ಮಾಡಿ ಎಷ್ಟು ಸಾರಿ ಇದು ಮಾಡಿ. ವೈಟ್ ಬೋರ್ಡ್ ಬಾಡಿಗೆ ಹೊಡೆಯಕ್ಕೆ ಬಿಟ್ಟವರಲ್ಲ, ಎಲ್ಲ ಬೋರ್ಡ್ ನಾವು ಟ್ಯಾಕ್ಸ್ ಕಟ್ಟೋದು, ಇನ್ಸೂರೆನ್ಸ್ ಕಟ್ಟೋದು, ಅದರಿಂದನೇ ಜೀವನ ಮಾಡೋರು ಎಲ್ಲೋಗ್ಬೇಕು. ವೈಟ್ ಬೋರ್ಡೆಲ್ಲ ಬಾಡಿಗೆ ಹೊಡಿತಾ ಇದ್ರೆ ಹಂಗೆ ನಮ್ಮದು ವೈಟ್ ಬೋರ್ಡ್ ಮಾಡಿಬಿಡ್ಲಿ ಬಿಡಿ. ಆಟೋ ಕಾರು ಏನು ಕ್ಯಾಬ್ ಇದೆ, ಆಟೋ ಇದೆ, ಎಲ್ಲ ವೈಟ್ ಬೋರ್ಡ್ ಮಾಡಿಬಿಡಲಿ, ನಾವು ಅದೇ ಥರ ಮಾಡ್ತೀವಿ. ಅವಾಗ ಯಾರು ಗಲಾಟೆನೂ ಮಾಡೋಲ್ಲ, ಮನವಿನೂ ಕೊಡೋಲ್ಲ, ಏನೂ ಕೊಡೋಲ್ಲ, ಎಲ್ಲ ಆ ಥರ ಮಾಡಿಬಿಡಲಿ.
ಸರ್. ಈಗ ನೋಡೋದಾದ್ರೆ ಆಟೋದವರಿಗೆ ಎಫ್ ಸಿ ಆಗಬೇಕು, ಇನ್ಶೂರೆನ್ಸ್ ಆಗಬೇಕು, ಮೀಟರ್ ಪಾಸಿಂಗ್ ಆಗಬೇಕು, ಯೂನಿಫಾರ್ಮ್ ಆಗಬೇಕು.
ಹಾಂ ಹಾಂ ಹಾಕಬೇಕು.
ಟೂ ವೀಲರ್ಸ್ಗೆ
ಟೂ ವೀಲರ್ಸ್ಗೆ ಏನಿದೆ, ಹಿಂಗೆ ಡ್ಯೂಟಿಗೆ ಹೋಗಿ ಕರ್ಕೊಂಡು ಹೋಗ್ತಾರೆ, ಆ ಕಡೆ ಡ್ಯೂಟಿಯಿಂದ ಆ ಡ್ಯೂಟಿನೂ ಆಗಬೇಕು, ಇಲ್ಲ ಅದೇನೋ ಸ್ವಕಾರ್ಯ ಸ್ವಾಮಿ ಕಾರ್ಯ ಎರಡೂ ಆಗಬೇಕು ಅಂತ ಅವ್ರು ಈ ಕಡೆಯಿಂದ ದುಡಿತಾರೆ, ಆ ಕಡೆಯಿಂದ ಇದನ್ನೇ ನಂಬ್ಕೊಂಡು ದುಡಿ, ಇದನ್ನೇ ತುಂಬ್ಕೊಂಡು ಆಟೋನೇ ಓಡಿಸ್ಕೊಂಡು ನಾವು ಜೀವನ ಮಾಡೋ, ನಾವು ಹೆಂಡತಿ ಮಕ್ಕಳನ್ನ ಹೆಂಗೆ ಸಾಕೋದು, ಸಾಲ ಹೆಂಗೆ ಕಟ್ಟೋದು? ಆಟೋಗೆ ಮೂರು ಲಕ್ಷ ಈಗ ಒಂದು ಆಟೋ, ಒಂದು ಲಕ್ಷ ಕಟ್ಟಿ ತಗೊಂಡು ಇನ್ನು ಎರಡು ಲಕ್ಷ ತಿಂಗ್ಳಿಗೆ ಹತ್ತು ಸಾವಿರ ಇ ಎಮ್ I ಕಟ್ಟಬೇಕು, ಹೆಂಗೆ ಕಟ್ಟೋದು, ಏನು ಮಾಡೋದು? ಇವ್ರಿಗೇನೋ ಯಾವ ಕಡೆಯಿಂದನೋ ಬರುತ್ತೆ, ಯಾವ ಕಡೆಯಿಂದ ಹೋಗುತ್ತೆ, ಏನೋ ಒಂದು ಮಾಡ್ಕೊತಾರೆ. ನಮ್ಮಂಥ ಆಟೋ ಡ್ರೈವರ್ಗಳು ಕೂಲಿ ಕೆಲಸ ಮಾಡೋರಲ್ಲಿ ಹೆಂಗೆ ಬದುಕೋದು? ಅವ್ರ ಮನುಷ್ಯತ್ವ ಇದ್ದರೆ ಅವ್ರು ಯೋಚನೆ ಮಾಡಬೇಕು, ಅವ್ರ ಮನುಷ್ಯತ್ವ ಇಲ್ಲ ಬಿಡು. ನಮ್ಮನೆ ತುಂಬ್ತೈತಲ್ಲ, ನಮ್ಮ ಹೆಂಡ್ತಿ ಮಕ್ಕಳು ಚೆನ್ನಾಗಿರ್ತಾರಲ್ಲ, ನಮ್ಮ ತಲತಲಾಂತರ ಆಗಷ್ಟು ನಾವು ಮಾಡಿರ್ತೀವಲ್ಲ, ಬೇರೆ ಕತೆ ಕಟ್ಕೊಂಡು ನಮಗೇನಾಗಬೇಕು? ಓಟ್ ಬಂದ ಸಮಯದಾಗೆ ದುಡ್ಡು ಕೊಡ್ತೀವಿ, ಓಟ್ ಹಾಕ್ತಾರೆ, ನಾವು ಅದು ಎರಡರಷ್ಟು ಮೂರರಷ್ಟು ದುಡ್ಡು ಮಾಡ್ಕೊತೀವಿ, ಸುಮ್ಮನೆ ಆಗಿ ಮನೆಯಾಗಿರೋಣ ಅಷ್ಟೇ ಅವ್ರಿಗೆ ಬೇಕಾಗಿರೋದು. ಇನ್ನು ಬೇರೆ ಜನದ ಕಷ್ಟನೂ ಬೇಕಾಗಿಲ್ಲ, ರಾಜ್ಯ ಉದ್ಧಾರ ಆಗಬೇಕಾಗಿಲ್ಲ, ದೇಶ ಉದ್ಧಾರ ಆಗಬೇಕಾಗಿಲ್ಲ, ಏನೂ ಆಗಬೇಕಾಗಿಲ್ಲ. ಯಾರು ಹೆಂಗನ ಹಾಳಾಗೋಗ್ಲಿ, ನಮ್ಮ ಹೆಂಡತಿ ಮಕ್ಕಳು ನಮ್ಮ ಬಂಧು ಬಳಗ ಚೆನ್ನಾಗಿದ್ರೆ ಸಾಕು ಅಂತ ಅನ್ನೋರೇ ಈಗ ರಾಜಕೀಯ ಮಾಡ್ತಾ ಇರೋದು.
ಸರ್, ಈಗ ಕೊನೆಯದಾಗಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಏನು ಹೇಳ್ತಾರೆ?
ಹಾಂ, ಏನು ಹೇಳಂಗಿಲ್ಲ ಸರ್, ಅವ್ರು ದೊಡ್ಡವರು, ಅವ್ರು ತಿಳಿದವರು, ಅವ್ರು ಅರ್ತ್ಕೊಂಡು ಎಲ್ಲ ಮಾಡಿದ್ರೆ ಎಲ್ಲರಿಗೂ ಒಂದೇ ಸಮ ಮಾಡಬೇಕು. ಇಲ್ಲ ಅಂದರೆ ಅವರು ಅವ್ರ ಇಷ್ಟ, ಹೆಂಗೆ ಬೇಕಾದರೂ ಮಾಡ್ಬೋದು. ಯಾಕಂದರೆ ಅವರು ಒಂದು ಉನ್ನತ ಸ್ಥಾನದಲ್ಲಿರೋರು, ಅವ್ರು ನಾವೇನು ಹೇಳೋಕ್ಕಾಗಲ್ಲ, ಅವರು ತಿಳ್ಕೊಬೇಕು. ನಮ್ಮನೆ ಮಕ್ಕಳು ಬೇರೆ ಅಲ್ಲ, ಬೇರೆ ಮನೆ ಮಕ್ಕಳು ಬೇರೆ ಅಲ್ಲ, ಅವರು ಚೆನ್ನಾಗಿರ್ಬೇಕು, ನಮ್ಮ ಮನೆಗೆ ಎಲ್ಲರಿಗೂ ಸಮ ಸರಿ ಸಮ ಮಾಡಬೇಕು. ಮಾಡಿದ್ರೆ ಒಬ್ರಿಗೊಂದು ಒಬ್ರಿಗೊಂದು ಮಾಡಿದ್ರೆ ಅದು ರಾಜಕೀಯ ಅಂತಾರ, ಅದು ಮಾಡೋದು ಅಂತಾರ, ಅದು ಏನು ರಾಜ್ಯ ಆಳೋದು ಅಂತಾರ ಹೇಳಿ? ಬ್ರಿಟಿಷ್ನವ್ರ ಸರ್ಕಾರ ಆಗೋಯ್ತು, ಅವರು ಅವರು ಅವ್ರಂಗೆ ಹೋದವ್ರಿಗೆ ಹೆಲ್ಪ್ ಮಾಡ್ತಾಯಿದ್ರು, ಬೇರೆಯವ್ರಿಗೆಲ್ಲ ಗುಂಡಿಗೆ ಸಾಯಿಸೋದು ಅದು ಇದು ಮಾಡಿ ಆ ಥರ ಆಗೋಯ್ತು ಇಲ್ಲಿ. ಯಾರು ಅವ್ರ ಕಡೆ ಮಾತಾಡ್ತಾರೆ ಅವ್ರಿಗೂ ಓಕೆ, ಇಲ್ಲ ಅಂದರೆ ಇಲ್ಲ. ಸೇಮ್ ಇವಾಗ ನಡೀತಾ ಇರೋದು ಕರ್ನಾಟಕದಾಗ ಅದೇ ಅದೇ.
ಅದೇ ಅಂತ ಹೇಳಿ
ಗಂಗಾಧರ್ ಅಂತ.
ಸರ್, ಈಗ ಡಿ ಕೆ ಶಿವಕುಮಾರ್ ಅವರು ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳ್ತಿದ್ದಾರೆ, ರಸ್ತೆ ಹೇಗಿದೆ ಸರ್?
ಎಲ್ಲ ಗುಂಡಿ ಬಿದ್ದೋಗದೆ, ಎಲ್ಲಿ ಓಡ್ಸೋಕ್ಕಾಗತ್ತೆ? ಎಲ್ಲ ಕಿತ್ತೋಗೈತೆ, ಎಲ್ಲಿ ಓಡ್ಸೋಕ್ಕಾಗತ್ತೆ? ಹೈವೇ ರೋಡು ಅಂತಾರೆ, ಅದು ಕಿತ್ತೋಗೈತೆ. ಎಲ್ಲ ಕಿತ್ತೋಗಿರೋ ರಸ್ತೆನೇ ಮಾಡಿರೋದು, ಇನ್ನೆಲ್ಲಿ ಸ್ಮಾರ್ಟ್ ಬೆಂಗಳೂರು ಆಗುತ್ತೆ?
ಸರ್, ಈಗ ಆಟೋದವರಿಗೆ ಬಸ್ ಫ್ರೀ ಬಿಟ್ಟು ಸಮಸ್ಯೆ ಆಯ್ತಾ ಸರ್?
ಸಮಸ್ಯೆನೇ.
ಗ್ಯಾರಂಟಿ ಯೋಜನೆ ಸಿಗ್ತಿದ್ಯಾ?
ಯಾರಿಗೆ ಸಿಗ್ತೈತೆ?
ಮನೆ ಹೆಂಡತಿಗೆ ಎರಡು ಸಾವಿರ ರೂಪಾಯಿ.
ಎಷ್ಟು ತಿಂಗಳಾಗದೆ ಕೊಟ್ಟು ಅವರು? ಅವ್ರಿಗೆ ಎರಡು ಸಾವಿರ ಕೊಡ್ತಾರೆ, ನಮ್ಮ ಹತ್ರ ಐದು ಸಾವಿರ ಕಿತ್ಕೋತಾರೆ.
ಒಂದ್ ಕಡೆಯಿಂದ ಬೆಲೆ ಏರಿಕೆ ಪರ್ವ ಅಂತ ಹೇಳ್ಬೋದು.
ಹಾಂ ಹೌದು,
ಬೆಲೆ ಏರಿಕೆ ಹಾಲಿಂದ ಹಿಡಿದು ಆಲ್ಕೋಹಾಲ್ ತನಕ ರೇಟ್ ಜಾಸ್ತಿ ಆಗಿದೆ.
ಎಲ್ಲ ಜಾಸ್ತಿ ಆಗಿದೆ.
ಅಡಿಗೆ ಎಣ್ಣೆ ಆಗಿರ್ಬೋದು, ತರಕಾರಿ ಆಗಿರ್ಬೋದು,
ಎಲ್ಲ ಎಲ್ಲ ಟೋಟಲಿ ಎರಡು ರೂಪಾಯಿ ಕೊಟ್ಟು ನೂರು ರೂಪಾಯಿ ಕಿತ್ಕೊತವ್ರೆ.
ಎರಡು
ತೋರ್ಸೋದಷ್ಟೇ, ಎರಡು ರೂಪಾಯಿ ಕೊಡೋದಷ್ಟೇ ತೋರಿಸ್ತಾ ಇರೋದು, ನೂರು ರೂಪಾಯಿ ಕಿತ್ಕೊಳ್ಳೋದು ತೋರಿಸ್ತಾ ಇಲ್ಲ. ಹತ್ತು ಕೆ ಜಿ ಅಕ್ಕಿ ಅಂತ ಹೇಳಿ ಐದೈದು ಕೆ ಜಿ ಕೊಡ್ತಾ ಇರೋದು, ಇನ್ನು ಮಿಕ್ಕಿದ ಕಾಸು ಹಾಕ್ತೀನಿ ಅಂತೇಳಿ ಏಳು ಎಂಟು ತಿಂಗಳಾಗದೆ ಅಕ್ಕಿ, ಅದೂ ಹಾಕಿಲ್ಲ.
ಅದನ್ನು ಹಾಕಿಲ್ಲ.
ಈ ಸರ್ಕಾರನೇ ಸರಿ ಇಲ್ಲ. ಎರಡು ರೂಪಾಯಿ ಕೊಟ್ಟು ನೂರು ರೂಪಾಯಿ ಕಿತ್ಕೊಳ್ಳೋ ಸರ್ಕಾರ ಇದು. ಅದಕ್ಕೇನು ಹೇಳೋಕ್ಕಾಗತ್ತೆ ನಾವು?
ವೆಂಕಟೇಶ್ ಅಂತ ಸರ್.
ಸರ್, ಈಗ ಬೆಲೆ ಏರಿಕೆ ದುನಿಯಾ ಅಂತ ಹೇಳ್ಬೋದು, ಏನ್ ಹೇಳ್ತೀರಿ?
ಏನು ಸಂಬಳ ನನಗೆ ಜಾಸ್ತಿ ಆಗ್ತಿದೆ, ತ ಕಾಲಕ್ಕೆ ತಕ್ಕನಾಗೆ ಚೇಂಜ್ ಆಗ್ತಾನೆ ಇರ್ತದೆ. ಆಗಿನ ಕಾಲದಲ್ಲಿ ಐವತ್ತು ರೂಪಾಯಿಗೆ ಒಂದು ಕೋಟಿ ಬೆಲೆ ಇತ್ತು, ಈಗ ಹಂಗೆ ಚೇಂಜ್ ಆಗ್ತಾ ಇರ್ತದೆ, ಕಾಲಕ್ಕೆ ತಕ್ಕನಂಗೆ ನಡ್ಕೊಂಡು ಹೋಗ್ತಾ ಇರ್ತದೆ ಸರ್.
ಸರ್, ಈಗ ಇನ್ನೊಂದು ನೋಡೋದಾದ್ರೆ ರ್ಯಾಪಿಡೋ ಬಂದ್ಮೇಲೆ ಆಟೋದವರಿಗೆ ಸಮಸ್ಯೆ ಆಯ್ತು ಅಂತ ಹೇಳ್ತಾರೆ.
ಆ ಬೈಕ್ ಒಂದು ಇದಾಗಿದೆ ಸರ್, ಎಲ್ಲ ಇವಾಗ ಬೈಕ್ ಬೈಕ್ ಬೈಕು ಅಂತ ಎಲ್ಲ ಬೈಕು ಇದು ಮಾಡಿಬಿಟ್ಟವ್ರೆ. ಅದೊಂದು ಏಟು ಬಿತ್ತು ಸ್ವಲ್ಪ.
ಸರ್, ಈಗ ಬೆಂಗಳೂರಲ್ಲಿ ಎಲ್ಲಾ ಕಡೆ ಓಡಾಡ್ತೀರಿ, ರಸ್ತೆ ಹೇಗಿದೆ?
ರಸ್ತೆ ಅಧ್ವಾನ ಹೋಗೋದೆ ಸರ್. ಯಾವ ರೋಡಲ್ಲಿ ನೋಡು ಹಳ್ಳ ಗುಂಡಿ ಹಳ್ಳ ಗುಂಡಿ, ಏನೋ ಒಂದೊಂದು ಅಡಿ ಐತೆ ಗುಂಡಿಗಳು, ಒಂದೊಂದು ಅಡಿ ಗುಂಡಿಗಳು. ಏನು ಮಾಡೋಕ್ಕಂದ್ರೆ ಸರ್, ಯಾವ ಗೌರ್ಮೆಂಟ್ ಬಂದರೂ ರೋಡ್ ಅಂದ್ಕೂ ರೆಡಿ ಮಾಡೋಲ್ಲ, ಯಾವುದೇ ಸರ್ಕಾರ ಬಂದರೂ ಅಂದ್ಕೂ ರೋಡ್ ಅಂದ್ಕೂ ರೆಡಿ ಮಾಡೋಲ್ಲ.
ಮಾಡಲ್ಲ.
ಟ್ಯಾಕ್ಸ್ ಮಾತ್ರ ಕರೆಕ್ಟಾಗಿ ಕಟ್ಬಿಡ್ಬೇಕು.
ಈಗ ಬ್ರ್ಯಾಂಡ್ ಬೆಂಗಳೂರು ಅಭಿವೃದ್ಧಿಗೆ ಅಂತ ಹೇಳಿ ಸಾವಿರದ ಎಂಟುನೂರು ಕೋಟಿ ಮೀಸಲು ಇಟ್ಟಿದ್ದಾರೆ,
ಅದು ಯಾವಾಗ ಆಯ್ತದೋ ಅದು. ಅವೆಲ್ಲ ಅವೆಲ್ಲ ಹೇಳ್ತಾರೆ ಸರ್, ಆಶ್ವಾಸನೆ ಕೊಡ್ತಾರೆ, ಕೊಟ್ಟಿದ ತಕ್ಷಣ ಆಯ್ತದೆ ಅವೆಲ್ಲ.
ಆಗಲ್ಲ ಅಂತ ಹೇಳ್ತೀರಿ.
ಟಿವಿ ವಿಕ್ರಮ, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.